ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲುವೆ. ಈ ಒಂದು ನಮ್ಮದೊಂದು Sankalpa, ರಾಯರ MatadaDarshana ಮಾಡ್ಬೇಕು, ಪ್ರತಿ ವಾರವೂ ಕೂಡ ಒಂದು ವಿವಿಧ MatadaDarshana ಮಾಡ್ಬೇಕು, ಅಲ್ಲಿಯ ಒಂದು ಪೂಜೆ ಪೂಜಾ ಕೈಂಕರ್ಯ ನೋಡ್ಬೇಕು, ಅಲ್ಲಿನ ಮಹಿಮೆ ಪಡಿಬೇಕು, ಮತ್ತೆ ಸ್ಥಳ ಮಹಿಮೆಯನ್ನ ನಾವು ಖಂಡಿತವಾಗಿಯೂ ತಿಳ್ಕೊಳ್ಳಬೇಕು ಅಂತೇಳಿ ಈ ಒಂದು ಹುಡುಗಾಟವನ್ನ ರಾಯರು ನಡೆಸುತ್ತಿದ್ದಾರೆ. ಹೀಗಾಗಿ ತೊಂಬತ್ತಾರು ಮಠ ದರ್ಶನವಾಗಿದೆ, ಮತ್ತಷ್ಟು ಒಂದು ನೂರರ ಸಮೀಪ ಬಂದಿದ್ದೇವೆ. ಹಾಗಾದ್ರೆ ನೂರ ಎಂಟನೇ ಮಠ ದರ್ಶನವನ್ನ ರಾಘವೇಂದ್ರ ಮೂಲ ಸಂಸ್ಥಾನವಾದಂತಹ ಶ್ರೀ ಮಂತ್ರಾಲಯದಲ್ಲಿ ನಡೆಸುವಂತಹ ಇಚ್ಛೆ ರಾಯರು ಮಾಡಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿ ತಮ್ಮ ಪಾಲು ಇದರಲ್ಲಿ ಬಹು ಮುಖ್ಯವಾಗಿದೆ, ಅದನ್ನ ನಾನು ತಿಳಿಸ್ತೇನೆ ಕೂಡ. ಹಾಗಾಗಿ ರಾಯ ನನ್ನ ಜೀವನದಲ್ಲಿ ರಾಯರು ಅಂದ್ರೆ ತಮ್ಮ ನಮ್ಮ ಜೀವನದಲ್ಲಿ ಆದಂತಹ ಒಂದು ರಾಯರ ಬಗೆಗಿನ ಪವಾಡಗಳು, ಅನುಭವಗಳು ಅದನ್ನ ಹಂಚಿಕೊಳ್ಳಿಕ್ಕೆ ಇದೊಂದು ಉತ್ತಮ ವೇದಿಕೆ ಆದಂತಹ Rayarabhaktha ಚಾನಲ್. ಯಾವುದೇ ಸಂಕೋಚವಿಲ್ಲದೆ, ಯಾಕಂದ್ರೆ ನಾವು ಹಂಚಿಕೊಳ್ತಿರೋದು Rayarabhaktha ಚಾನಲ್ ಅಲ್ಲಿ. ಈ ಸಂಪೂರ್ಣ ಒಂದು ರಾಯರ MatadaDarshana ಇರುವಂತಹ ಒಂದು ಚಾನೆಲ್ ನಲ್ಲಿ ಹಂಚಿಕೊಳ್ಳೋದ್ರಿಂದ ನಮಗೆ ರಾಯರ ಹತ್ರನೇ ಹೇಳ್ತಾ ಇದ್ದೀವೇನೋ, ಅವಾಗ ಒಂದು ಕೃತಜ್ಞತೆಯನ್ನ ಅನುಭವಿಸ್ತಾ ಇದ್ದೀವೇನೋ ಅಂತೇಳಿ ನಮಗೆ ಭಾಸವಾಗುತ್ತೆ. ಅಂತೆಯೇ ಸ್ವಾಮಿರವರು ಚಿತ್ರದುರ್ಗದಿಂದ ನಮಗೆ ಆ ಕರೆಯನ್ನ ಮಾಡಿದ್ದಾರೆ. ಅವರ ಒಂದು ರಾಯರ ಒಂದು ಪವಾಡವನ್ನ, ಅವರಲ್ಲಾದಂತಹ ಅನುಭವವನ್ನ ಹಂಚಿಕೊಳ್ತಾರೆ. ನಮಸ್ಕಾರ ಸ್ವಾಮಿಯವರೇ, ನಮ್ಮ ಒಂದು ಜೀವನದಲ್ಲಾದಂತಹ ರಾಯರ ಅನುಭವನ ನೀವು ಹೇಳ್ತಾ ಹೋಗಿ.
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಸ್ವಾಮಿ ಅಂತ, ಚಿತ್ರದುರ್ಗದಿಂದ ಫೋನ್ ಮಾಡ್ತಿರೋದು. ಅದೇ ನಾವು ಮೆಕ್ಯಾನಿಕ್ ಕೆಲಸ ಮಾಡ್ತಿರೋದು sir, vehicle mechanic Eicher showroom ಅಲ್ಲಿ. ಕೆಲವೊಂದ್ ದಿನ ಏನಾಯ್ತಂದ್ರೆ ನಂದು ಹೆಲ್ತ್ ಬಹಳನೇ ಪ್ರಾಬ್ಲಮ್ ಆಯ್ತು. ಎಷ್ಟು ದಿನ ಆದ್ರೂ ರಿಕವರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ನಂತರ ಕೆಲಸದಲ್ಲೂ ಸ್ವಲ್ಪ ಹಿನ್ನಡೆ. ಒಂದ್ ಟೈಮಲ್ಲಿ ಎಷ್ಟು ಸೀನಿಯರ್ ಮೆಕ್ಯಾನಿಕ್ ಹೈಯರ್ ಪೋಸ್ಟ್ ಅಲ್ಲಿ ಇದ್ದವನು ಏನೇ ಒಂದ್ ಕೆಲಸ ಮಾಡ್ಲಿಕ್ಕಾದ್ರೂ ಬಹಳ ತೊಂದರೆಗಳಾಗೋದು. ಮಾಡಿದ ಕೆಲಸದಲ್ಲಿ ಸಕ್ಸಸ್ ಅನ್ನೋದೇ ಸಿಗ್ತಿದ್ದಿಲ್ಲ. ಜೊತೆಲಿ ಆರ್ಥಿಕ ಪರಿಸ್ಥಿತಿ, ಮನೆ ಕಡೆ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಆಯ್ತು. ಮಂತ್ರಾಲಯಕ್ಕೆ ಒಂದ್ಸಲಿ ರಾಘವೇಂದ್ರ ಸ್ವಾಮಿಗಳಿಗೆ ನಾನು ಕೈ ಮುಗಿದು ಬೇಡ್ಕೊಂಡೆ, ತಂದೆ ನಿನ್ನನ್ನು ನಂಬಿದ್ದೀನಿ, ದಯವಿಟ್ಟು ನನಗೆ ಕೈ ಹಿಡಿದು ಕಾಪಾಡು, ನನ್ನನ್ನು ಮುಂದೆ ನಡೆಸು ಅಂತ. ಒಂದ್ಸಲಿ ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನ ಮಾಡಿ ಅವ್ರ ಹತ್ರ ಕೇಳ್ಕೊಂಡೆ. ಅವತ್ತಿದ್ದ ನನ್ನ ಜೀವನ ಇವಾಗ ಎಷ್ಟು ಸುಧಾರಿಸಿದೆ ಅಂದ್ರೆ, ನನ್ನ ಆರೋಗ್ಯನೂ ಸುಧಾರಿಸ್ಕೊಂಡಿದ್ದೀನಿ, ಕೆಲಸದಲ್ಲೂ ಒಳ್ಳೆ ಜಯ ಸಿಗ್ತಾ ಇದೆ. ಏನೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ಯಶಸ್ಸು ಕಾಣ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ರಾಯರೇ ನನ್ನ ಹಿಂದೆ ಇದ್ದು ನನ್ನ ಕಾಪಾಡ್ತಾ ಇದ್ದಾರೆ ಅನ್ನೋದೊಂದು ನಂಬಿಕೆ. ಈಗ ನಾನು ಮೂರ್ ಸಲ ರಾಯರ ದರ್ಶನ ಮುಗಿಸ್ಕೊಂಡು ಬಂದಿದ್ದೀನಿ. ನಿಜವಾಗ್ಲೂ ಜೀವನದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಚೇಂಜಸ್ ಕಂಡೆ ಸರ್. ಆ ಸ್ವಾಮಿಗಳ ದರ್ಶನದಿಂದ, ಸ್ವಾಮಿಗಳಿಗೆ ನಡ್ಕೊಳ್ಳೋದ್ರಿಂದ ನಾನಿವಾಗ ರಾಯರ ಪರಮ ಭಕ್ತನಾಗಿ ಅವ್ರಿಗೆ ದಾಸನಾಗಿದ್ದು ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ರು ರಾಘವೇಂದ್ರ ಏನೇ ಒಂದು ಕೆಲಸ ಮಾಡಿದ್ರು ಒಂದು ನಮ್ಮ ಸ್ವಾಮಿಗಳನ್ನ ನೆನೆಸ್ಕೊಂಡ್ಬಿಟ್ಟ ನಾವು ಒಂದು ಕೆಲಸಕ್ಕೆ ಕೈ ಹಾಕ್ತಿದ್ದೇನೆ. ಹಾಗಾಗಿ ನನಗೆ ಎಲ್ಲಾ ತರ ಕೆಲಸದಲ್ಲೂ ಸಕ್ಸಸ್ ಅನ್ನೋದು ಕಾಣ್ತಾ ಇದೆ. ಇವಾಗ ನಮ್ಮ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಯ್ತು, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು.
ಖಂಡಿತ ನಾವು ನಮ್ಮ ಜೀವನದಲ್ಲಿ ಏಳು ಬೀಳು ಅಂತದಿರುತ್ತೆ. ಆದ್ರೆ ಆದವ್ರಿಗೆ ನಮಗೇನು ಮುಂದೆ ಕಾಣ್ತದೆ ಅದು ಮಾತ್ರ ಕಾಣುತ್ತೆ. ಅದಕ್ಕೂ ಮಿಗಿಲಾಗಿ RaghavendraSwamy ಏನೋ ಒಂದ್ ಮಾಡ್ತಾ ಇರ್ತಾರೆ ನಮ್ಮ ಜೀವನದಲ್ಲಿ. ಅದನ್ನ ನಾವು ಏನಪ್ಪಾ ಭಕ್ತಿಪೂರ್ವಕವಾಗಿ ಅವ್ರಿಗೆ ಸಮರ್ಪಣೆ ಮಾಡ್ತಾ ಹೋದ್ರೆ, ಈಗ ನೀವು ಒಳ್ಳೆ ಕೆಲಸ ಮಾಡ್ತಾ ಇದೀರ, ಯಾವ್ದೇ ಕೆಲ್ಸಕ್ಕೆ ಹೋದ್ರೆ ಅವ್ರ ಹೆಸರು ಹೇಳ್ತಾ ಹೋದ್ರೆ ಅವ್ರು ಸಮರ್ಪಣೆ ಮಾಡ್ದಂಗೆ, ಅದು ಸಮರ್ಪಣೆ ಮಾಡಿ ಹೋಗ್ತಿರಲ್ಲ, ಅದು ಜಯ ವಿಜಯವನ್ನ ಅಲ್ಲಿ ಏನನ ಒಂದು ತೊಂದರೆಯನ್ನ ಅವ್ರು ಕಾಪಾಡ್ಕೊಂಡು ಹೋಗ್ತಾರೆ. ನಿಮಗೆ ಒಳ್ಳೇದಾದ್ರೆ ನಡ್ಸ್ಕೊಂಡು ಹೋಗ್ತಾರೆ, ಇಲ್ದಿದ್ರೆ ಅದನ್ನ ಬೇಡ ಅಂತ ಹೇಳ್ತಾರೆ. ಆ ಮೂಲಕ ಇದು ಒಳ್ಳೆ ಕೆಲಸ. ಪ್ರತಿಯೊಬ್ಬರಲ್ಲೂ ಈ ಒಂದು ಭಾವನೆ ಬರ್ಬೇಕು, ಈ ಒಂದು ಅನುಭವ ಮಾಡ್ಕೋಬೇಕು. ಯಾಕಂದ್ರೆ ಅವ್ರು ಮಾಡುವಂತಹ ಕೆಲಸದಲ್ಲಿ, ನಾವು ಮಾಡುವಂತಹ ಕೆಲಸದಲ್ಲಿ ರಾಯರ್ ನೆನ್ಸ್ಕೊಂತ ಹೋದ್ರೆ ಖಂಡಿತವಾಗಿಯೂ ಅದರಲ್ಲಿ ಅಡಕು ತೊಡ್ಕೊಂಡಿದ್ರೆ ಅವರು ನಿವಾರಣೆ ಮಾಡ್ತಾರೆ.
ಕಿರಣ, ಒಂದ್ ನಂಬರ್ ಒಂದ್ ನಿಮಿಷ ಬಂದೆ.
ಮತ್ತೆ ಇನ್ನೇನಪ್ಪಾ ಅಂದ್ರೆ ಬಹಳಷ್ಟು ಜನ ಆ ಒಂದು ಒಂದು ಆಸೆ ರಾಯರ ದರ್ಶನ ಅಂದ್ರೆ ನೀವೆಲ್ಲಾನು ಹೋಗಿ ಬೇರೆ ದೇವಸ್ಥಾನದಲ್ಲಿ ಸ್ವಲ್ಪ ದರ್ಶನಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ರಾಯರ ದರ್ಶನ ಮಾತ್ರ ಯಾವತ್ತಿಗೂ ಯಾರಿಗೂ ಕೂಡ ನಿರಾಸೆ ಮಾಡೋದಿಲ್ಲ. ಯಾವ್ದಾರ ರೀತಿ ಒಂದಲ್ಲ ಮೂರ್ ಮೂರ್ ಸತಿ ದರ್ಶನವನ್ನ ಮಾಡಿಸ್ತಾರೆ. ಎಷ್ಟೇ ರಶ್ ಇರ್ಲಿ, ನಾವ್ ಅಂದ್ಕೊಂಡಷ್ಟು ತೃಪ್ತಿ ಆಗುವಷ್ಟು ದರ್ಶನ ಕೊಡ್ತಾರೆ. ಅದೊಂದು ರಾಯರ ತುಂಬಾ ಒಂದು ನಾವು ಮತ್ತೆ ಒಂದು ಕ್ಷೇತ್ರದಲ್ಲೇ ಆ ರಾಯರ ಪ್ರೇರಣೆ, ನಾನೇನ್ ತೊಂಬತ್ತಾರು ಮಠ ಮಾಡಿದ್ದೀನಿ, ನೂರ ಎಂಟು ಮಠದ ಒಳಗಡೆ ಒಂದು ರಾಯರ ಒಂದು ಶ್ರೀ ರಾಘವೇಂದ್ರ ಜಪಾಲಯದ ಒಂದು ಎಲ್ಲ ಒಂದು ಚಿತ್ರಣ ಬರ್ಲಿ, ಮತ್ತಷ್ಟು ರಾಯರ ಭಕ್ತರಿಗೆ ಅದು ಒಳ್ಳೇದಾಗ್ಲಿ. ಇದು ನಾನು ಒಬ್ಬನೇ ಮಾಡಕ್ ಸಾಧ್ಯ ಇಲ್ಲ, ಪ್ರತಿಯೊಬ್ಬರು ಕೂಡ ಮಾಡಿ. ಶ್ರೀ ರಾಘವೇಂದ್ರ ಜಪಾಲಯ ಅಂದ್ರೆ ಏನಪ್ಪಾ ಅಂದ್ರೆ ಶ್ರೀ ರಾಘವೇಂದ್ರರ ಒಂದು ದೇವಸ್ಥಾನ. ಇಲ್ಲಿ ಬೃಂದಾವನ ಇರೋದಿಲ್ಲ, ರಾಯರ ಪ್ರತಿಮೆ ಇರುತ್ತೆ, ರಾಯರ ಪ್ರತಿಮೆ ಇರುತ್ತೆ.
ಇಲ್ಲ, ಅಲ್ಲಿ ಇರತ್ತ.
ಮತ್ತೆ ಸೊ ಆಂಜನೇಯ ಸ್ವಾಮಿ ಇರ್ತಾರೆ, ಹಾಗೂ ಶಿವರು ಮುನೇಶ್ವರ ಸ್ವಾಮಿ, ಒಂದು ಶಿವಗಣ ಇರುತ್ತೆ. ಎಲ್ಲವನ್ನು ಕೂಡಿ ಒಂದು ರಾಘವೇಂದ್ರ ಜಪಾಲಯ ನಿರ್ಮಾಣ ಮಾಡೋಣ. ಅಲ್ಲಿ ಸಾಮಾಜಿಕ ಕೆಲಸ ಆಗುತ್ತೆ, ಬಡವರಿಗೆ ಒಂದು ವ್ಯವಸ್ಥೆ ಆಗುತ್ತೆ, ಗೋಶಾಲೆ ಆಗುತ್ತೆ, ಮತ್ತೆ ವಿದ್ಯಾಭ್ಯಾಸದ ಒಂದು ಅನುಕೂಲವನ್ನು ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಕಂಪ್ಲೀಟ್ ಆಗಿ ಒಂದು ಸಹಾಯ ಮಾಡುವಂತ ಕಾರ್ಯ ಎಲ್ಲರೂ ಕೂಡ ಕೈಜೋಡಿಸಿ ಅದನ್ನ ಹೇಗೆ ಅಂತ ಹೇಳಿ ನಾನು ನೀವು ನಿರಂತರವಾಗಿ Rayarabhaktha ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಎಲ್ಲವನ್ನ ತಿಳಿಸ್ತಾ ಬರ್ತೇನೆ. ಸೊ ಇವ್ರ ಜೀವನ ಜೀವನದಲ್ಲಿ ಕೂಡ ಮತ್ತಷ್ಟು ಯಶಸ್ಸು ಸಿಗ್ಲಿ ಅಂತೇಳಿ ನಾನು ರಾಯರ ಹತ್ರ ಬೇಡ್ಕೊಂತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ. ಧನ್ಯವಾದ ಸರ್.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.